ಹೇಳಿ, ತಮ್ಮ ಹೆಸರು?
ಸರ್ ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು?
ಎಲ್ ನಾಗರಾಜ್.
ತಾವು ಈ ಬಾರಿ ಚುನಾವಣೆಗೆ ಸ್ಪರ್ಧಿಸಬೇಕು ಅಂತ ಆಕಾಂಕ್ಷಿಯಾಗಿದ್ದೀರಿ.
ಹೌದು ಸರ್.
ತಮ್ಮ ಅಭಿಪ್ರಾಯ ತಿಳಿಸಿ ಸರ್.
ನಾನು 1977ರಿಂದ ಇದುವರೆಗೂ ಇಡೀ ದೇಶದ ಎಲ್ಲ ನಾಗರಿಕರಿಗೆ ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಸಾವಿರಾರು ಮನವಿ ಪತ್ರಗಳನ್ನು ನೀಡಿ ಆಗಿರುವ ಎಲ್ಲ ಕೆಲಸಗಳಿಗೆ ಬಹಳ ಶ್ರಮಿಸಿ ಮಾಡಿಸಿದ್ದೇನೆ. ಈ ಚನ್ನಪಟ್ಟಣ ಕ್ಷೇತ್ರ 1996ರಲ್ಲಿ ಕನಕಪುರ ಕ್ಷೇತ್ರಕ್ಕೆ ಸೇರಿತ್ತು. ಆಗ ನಾನು MPಗೆ ಸ್ಪರ್ಧೆ ಮಾಡಿದ್ದೆ. ಅವತ್ತಿಂದ ಇವತ್ತರೆಗೂ 10 ಆಟೋಗಳು, 4 ಬಸ್ಸುಗಳಿದ್ವು. ಈ ಕ್ಷೇತ್ರದ ಬಸ್ ಡ್ರೈವರ್ಗಳು, ಕಂಡಕ್ಟರ್ಗಳು, ಆಟೋ ಚಾಲಕರು ವರ್ಷಾನುಗಟ್ಟಲೆ ನಮ್ಮ ಗಾಡಿಗಳನ್ನು ಓಡಿಸಿ ಜೀವನ ಮಾಡಿದ್ದಾರೆ. ಅಲ್ಲದೆ ಈ 27 ವರ್ಷದಿಂದ ನಾನು ಕ್ಷೇತ್ರದ ನಾಗರಿಕರ ಎಲ್ಲ ವೈಯಕ್ತಿಕ ಸಮಸ್ಯೆಗಳು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಒಳ್ಳೇದು ಮಾಡಿದ್ದೇನೆ ಕಡಾಖಂಡಿತವಾಗಿ. ಈಗ 4 ತಿಂಗಳಿಂದ ಓಡಾಡ್ತಾ ಇದ್ದೇನೆ. ಇಡೀ ಕ್ಷೇತ್ರದ ಜನ ನಿಮ್ಮಂಥ ಬುದ್ಧಿಜೀವಿಗಳು ಮಾತು ಹೇಳಿದ್ದಾರೆ, ಸರ್ ನಿಮ್ಮ ಚಿಹ್ನೆ ತಿಳಿಸಿಬಿಡಿ, ಖಂಡಿತ ನಾವು ಗೆಲ್ಲಿಸ್ತೇವೆ ಅಂತ ಹೇಳಿದ್ದಾರೆ. ನನ್ನ ಉದ್ದೇಶ ಇಡೀ ದೇಶದ ನಾಗರಿಕರು ಈ ಮೂರೂ ಪಕ್ಷದವರು ಒಬ್ಬರೊಬ್ಬರು ಕಚ್ಚಾಡೋದು, ಕಿತ್ತಾಡೋದು ಅಷ್ಟೇ ಮಾಡ್ತಾ ಇದ್ದಾರೆ. ಮಾಡಿರೋ ಆಸ್ತಿಯನ್ನು ಉಳಿಸ್ಕೊಳ್ಳೋಕ್ಕೆ ಎಲೆಕ್ಷನ್ ನಿಲ್ತಾರೆ. ಮತ್ತು ಅಧಿಕಾರದ ದುರಾಸೆ, ಆಸ್ತಿ ಮಾಡೋದು, ದುಡ್ಡು ಮಾಡೋದು, ಇಲ್ಲಿ.